ಹಾಯ್ ಎಲ್ಲರಿಗೂ ನಮಸ್ಕಾರ. ಅಶ್ವಿನಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಗುರುವಾರ ಆಗಿರೋದ್ರಿಂದ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಜಶುನ ಹೊರಗಡೆ ಕರ್ಕೊಂಡು ಬಂದು ಆಟ ಆಡೋಕ್ಕೆ ಅಂತ ಕೂತ್ಕೊಂಡಿದ್ದೆ. ಸೊ ಏಳುವರೆ ಆಗಿರೋದ್ರಿಂದ ಬಿಸಿಲು, ಎಳೆ ಬಿಸಿಲಲ್ವಾ, ಸೊ ಸ್ವಲ್ಪ ಹೊತ್ತು ಕೂರಿಸಿ ಆಟ ಆಡೋಣ ಅಂತ ಹೇಳಿ ಆಟ ಆಡಿಸ್ತಾ ಇದ್ದೆ. ಇನ್ನು ಮಾರ್ನಿಂಗು ನಮ್ಮ ಗಿಡದಲ್ಲಿ ಚೆನ್ನಾಗಿರೋ ಹೂವು ಬಿಟ್ಟಿತ್ತು, ಅದಂತೂ ಕೀಳೋಕ್ಕೆ ಮನಸ್ಸಾಗೋದಿಲ್ಲ. ಇನ್ನು ರೆಡಿ ಆಗಿಬಿಟ್ಟು ಇವತ್ತು ಇಂಜೆಕ್ಷನ್ ಇತ್ತು ಜಶ್ಗೆ ಟೂ ಇಯರ್ಸ್ದು, ಬಟ್ ಹಾಕಲ್ಲ ಅಂತ ಹೇಳಿದ್ರು. ರಿಟರ್ನ್ ಬರಬೇಕಾದಾಗ ಅಲ್ಲಿ ಒಂದು ಪಾರ್ಕ್ ಇತ್ತು, ಸರಿ ಪಾರ್ಕಿಗಾದರೂ ಹೋಗ್ಬಿಟ್ಟು ಬರೋಣ ಅಂತೇಳಿ ಪಾರ್ಕಿಗೆ ಬಂದಿದ್ದೀವಿ ನಾನು ಮತ್ತು ಜಶು ನನ್ನ ತಮ್ಮ. ಅವನಿಗಂತೂ ತುಂಬಾ ಖುಷಿ ಆಯಿತು ಜಶುಗೆ ಈ ಪಾರ್ಕ್ ನೋಡಿಬಿಟ್ಟು ಆ ಕಡೆ ಈ ಕಡೆ ಅಂತ ಓಡಾಡ್ತಾನೇ ಇದ್ದ. ಇನ್ನು ನನ್ನ ತಮ್ಮನ ಜೊತೆ ಅಂತೂ ತುಂಬಾ ಖುಷಿಯಿಂದ ಆಟ ಆಡ್ತಾ ಇದ್ದ. ಅವನಂತೂ ಒಂದು ಹತ್ರ ಇರ್ತಾ ಇಲ್ಲ, ನನಗೆ ಎಲ್ಲ ಆಟನೂ ಆಟ ಆಡಬೇಕಂತ ಹೇಳಿ ಖುಷಿಪಟ್ಟು ಎಲ್ಲ ಆಟನೂ ಆಟ ಆಡೋಕ್ಕೆ ಹೋಗ್ತಾ ಇದ್ದ. ಇನ್ನು ನನಗೆ ಅದೂ ಬೇಕು, ಇದರಲ್ಲೂ ನಾನು ಕುತ್ಕೊತೀನಿ ಕುದುರೆಯಲ್ಲಿ ಅಂತ ಹೇಳಿಬಿಟ್ಟು ಕುತ್ಕೊಂಡು ಆಟ ಆಡ್ತಾ ಇದ್ದ. ಸೊ ಅವನು ಆಟ ಆಡೋದೇ ಒಂದು ಖುಷಿಯಾಗಿತ್ತು ನೋಡೋಕ್ಕೆ. ಇದು ಅಂತೂ ಸೌಂಡ್ ಮಾಡ್ತಾಯಿತ್ತು, ಅವನಿಗಂತೂ ಭಯ ಆಗ್ತಾಯಿತ್ತು ಇದು ಎಲ್ಲಿ ಬಿದ್ದೋಗ್ಬಿಡುತ್ತೆ ಅಂತ ಟೈಟಾಗಿ ಇಟ್ಕೊಂಡು ಕುತ್ಕೊಂಡಿದ್ದ. ಇನ್ನು ಖುಷಿ ಖುಷಿಯಾಗಿ ಅವ್ನು ಜಾರ್ಕ ಬಂಡಿಯಿಂದ ಜಾರ್ತಾ ನಕ್ಕಂತ ಬರ್ತಾ ಇದ್ದ. ಮುಂದೆ ಬಂದರೆ ಕುದುರೆ ಆಟ ಆಡೋದಿತ್ತು, ಅಲ್ಲಿನೂ ನಾನು ಕುತ್ಕೋಬೇಕಂತ ಹೇಳ್ದೆ. ಸರಿ ಅಂತ ಕೂರಿಸ್ಬಿಟ್ಟು ಖುಷಿ ಖುಷಿಯಾಗಿ ನಕ್ಕಂತ ಆಟ ಆಡ್ತಾ ಇದ್ದ. ಸೊ ಅದು ನೋಡೋಕ್ಕೆ ತುಂಬ ಖುಷಿ ಆಯಿತು ನನಗಂತೂ. ಸರಿ ಅಂತ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಅವರು ಹೊರಗಡೆ ಹೋಗಿ ಟೈಮ್ ಆಯಿತು ಅಂತ ಹೇಳಿದ್ರು. ಸರಿ ಅಂತ ಹೊರಗಡೆ ಬಂದ್ವಿ, ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಜಶಿಗಂತೂ ತುಂಬ ಖುಷಿ ಆಯಿತು, ನಡ್ಕೊಂಡು ಹೋಗ್ತಾ ಇದ್ದ. ಹಾಗೆ ಬರ್ತಾ ದಾರಿಯಲ್ಲಿ ಸಾಯಿಬಾಬಾ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಹೊರಟ್ವಿ. ಸಾಯಿಬಾಬಾ ದರ್ಶನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವತ್ತು ಸಾಯಂಕಾಲಗೆ ಏನಾದರೂ ರೊಟ್ಟಿ ಮಾಡ್ಕೊಳ್ಳೋಣ ಅಂತೇಳಿ ನ್ಯೂ ಆಗಿ ಟ್ರೈ ಮಾಡ್ತಾಯಿದ್ದೀನಿ. ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಂಡು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರ್ ಹಾಗೆ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಕಲಿಸ್ಕೊಂಡಾದಮೇಲೆ ಉಗುರು ಬೆಚ್ಚಗಿರೋ ನೀರನ್ನ ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ನಾದ್ಕೋಬೇಕು. ನೋಡಿ, ಇಷ್ಟು ಚೆನ್ನಾಗಿ ಹಿಟ್ಟನ್ನ ನಾದ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿಟ್ಕೊಳ್ತಾ ಇದ್ದೀನಿ. ಎಗ್ನ ಬೇಯೋಕೆ ಇಟ್ಟಿದ್ದೀನಿ. ಎಗ್ನ ಬೇಯಿಸೋದ್ರೊಳಗಡೆ ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ ಹಾಗೆ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಲಸಿರುವಂತಹ ಹಿಟ್ಟನ್ನ ನೋಡೋಣ. ನೋಡಿ, ತುಂಬಾ ಚೆನ್ನಾಗಿ ಮೃದುವಾಗಿ ಬಂದಿದೆ. ಈಗ ಉಂಡೆ ಮಾಡ್ಕೊಳ್ಳೋಣ. ಉಂಡೆ ಮಾಡಿಕೊಂಡು ಕೆಳಗಡೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ. ಉದ್ದ ಶೇಪಲ್ಲಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಬರ್ ಈ ಥರ ಲಟ್ಟಿಸ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಈ ಥರ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ಥರ ಕೈಯಲ್ಲಿ ಪ್ರೆಸ್ ಮಾಡ್ಕೊಳ್ಳೋಣ. ಈ ಥರ ಪ್ರೆಸ್ ಮಾಡ್ಕೋಬೇಕು. ನಂತರ ಇದನ್ನು ಉಲ್ಟಾ ಹಾಕ್ಕೊಳ್ಳೋಣ. ಉಲ್ಟಾ ಹಾಕ್ಕೊಂಡಾದಮೇಲೆ ಇದಕ್ಕೆ ನೀರನ್ನ ಹಚ್ಕೊಳ್ಳೋಣ. ಎಲ್ಲ ಫುಲ್ಲು ಸ್ಪ್ರೆಡ್ ಆಗೋ ಥರ ಹಚ್ಕೊಳ್ಳೋಣ. ನಂತರ ಒಂದು ದೋಸೆ ತವ ಅಥವಾ ಹಂಚು ತವಾಗೆ ಈ ಥರ ಅದ್ರ ಮೇಲೆ ಹಾಕ್ಕೊಂಡು ಈಗ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಬಬಲ್ಸ್ ಬಬಲ್ಸ್ ಥರ ಬರಬೇಕು. ಅದಾದಮೇಲೆ ಈ ಥರ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಸುಟ್ಕೋಬೇಕು ನೋಡಿ. ಎಷ್ಟು ಚೆನ್ನಾಗಿದೆ ರೊಟ್ಟಿ. ಈಗ ಸರ್ವ್ ಮಾಡ್ಕೊಳ್ಳೋಣ ಪ್ಲೇಟ್ಗೆ. ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಆ್ಯಂಡ್ ಸಾಫ್ಟಾಗಿ ಬಂದಿದೆ, ಚೆನ್ನಾಗಿದೆ. ಒಂದು ಬಾಣಲಿಗೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಹೋಲ್ ಸ್ಲೈಸಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನೂ ಹಾಕ್ಕೊಂಡು ಕೆಂಪಾಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆನೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಗರಂ ಮಸಾಲ, ಧನಿಯಾ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅಷ್ಟರೊಳಗಡೆ ಎಗ್ನ ಈ ಥರ ಕಟ್ ಮಾಡಿ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಒಂದೊಂದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಎಲ್ಲನೂ ಎಲ್ಲದಕ್ಕೂ ಖಾರ ಆಗಬೇಕು, ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಸ್ವಲ್ಪ ನೀರನ್ನ ಹಾಕ್ಕೊಂಡು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ನಂತರ ಈಗ ಓಪನ್ ಮಾಡ್ತಿದ್ದೀನಿ ನೋಡಿ. ಆಲ್ರೆಡಿ ಎಲ್ಲನೂ ಮಸಾಲೆನೂ ಕುದ್ದಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you.